ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, come back to my YouTube channel. ಇವತ್ತು ಏನು ಸ್ಪೆಷಲ್ ತೋರಿಸ್ತಾ ಇದ್ದೀವಿ ಅಂದರೆ, ಈಗೆಲ್ಲ ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ತುಂಬ ಹಲ್ಲು ನೋವು ಬರುತ್ತೆ. ಅದು ಸರ್ವೇ ಸಾಮಾನ್ಯ. ನೀವು ಸ್ವೀಟ್ ತಿನ್ನಿ ತಿಂದಲೇ ಇರಲಿ, ಹುಳ್ಕಲ್ಲಿತ್ತು ಅಂದರೆ ಖಂಡಿತ ಹುಳ್ಕಲ್ಲು ಹಲ್ಲು ನೋವು ಬಂದೇ ಬರುತ್ತೆ. ಸೊ ಹಲ್ಲು ನೋವಿಗೆ ಇದೊಂದು ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ತೊಂಬೈಲು ನೋಡಿ, ಇದು ಸೇಪೆಕಾಯಿ ಗಿಡ. ನಾವು ಕೆಲವೊಂದು ಪಾಟ್ಗಳಲ್ಲಿ, ನಮ್ಗಳ್ದೇ ಪಾಟ್ಗಳಲ್ಲಿ ಬಂದಿದೆ, ತುಂಬ ಗಿಡ ಬಂದಿದೆ. ಇದನ್ನ ಏನು ಮಾಡೋದು ಅಂದರೆ, ಬರೀ ಈ ಥರ ಸುಳಿ ಎಲೆ ಕಿತ್ಕೋಬೇಕು. ಈ ಥರ ಸುಳಿ ಸುಳಿ ಎಲೆನ ನೋಡಿ, ಈ ಥರ ಸುಳಿ ಸುಳಿ ಎಲೆನ ಒಂದಷ್ಟು ಎಲೆ ಕಿತ್ಕೊಬೇಕು. ಇದರಲ್ಲಿ ಒಂದು ರೆಮಿಡಿನ ಮಾಡಿ ತೋರಿಸ್ತೀನಿ ಮನೆಗೆ ಹೋದ್ಮೇಲೆ. ಮೇಲೆ ಟೆರೆಸ್ ಮೇಲೆ ಇದ್ದೀವಿ ನಾವೀಗ. ಈ ಥರ ಸುಳಿ ಎಲೆ ಒಂದು ಹತ್ತರಿಂದ ಹನ್ನೆರಡು ಲವಂಗ, ಒಂದು ಸ್ವಲ್ಪ ಕಲ್ಲುಪ್ಪು, ಮೂರನ್ನ ಹಾಕಿ ಒಂದು ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದೊಂದು ಅರ್ಧ ಲೋಟ ಆಗೋವರೆಗೂ ಚೆನ್ನಾಗಿ ಕುದಿಸಿ, ರಾತ್ರಿ ಒಂದು ಟೈಮು ಮಲಗೋಕ್ಕಿಂತ ಮುಂಚೆ ಬಾಯಿ ಮುಕ್ಕಳಿಸಿ ಆ ನೀರಲ್ಲಿ ಮಲ್ಕೋಬೇಕು. ಬೆಳಗ್ಗೆ ಒಂದು ಸತಿ ಎದ್ದಾಗಲೇ ಉಳ್ಕಲಾಗಿರುತ್ತಲ್ಲ, ಆವಾಗ್ಲೂ ಕೂಡ ಒಂದು ಸತಿ ಬಾಯಿ ಮುಕ್ಳಿಸಿದ್ರೆ ಅದೇ ನೀರಲ್ಲಿ ಖಂಡಿತ ನಿಮಗೆ ಹಲ್ಲು ನೋವು ಬರೋದಿಲ್ಲ. ಇದನ್ನು ಒಂದು ಹದಿನೈದು ದಿವ್ಸಕ್ಕೆ ಒಂದು ಸತಿ ಇಲ್ಲ ತಿಂಗ್ಳಿಗೆ ಒಂದು ಎರಡು ಮೂರು ಸತಿ ಮಾಡ್ಕೊಳ್ಳಿ. ಖಂಡಿತ ಏನಿರುತ್ತೋ ನಿಮಗೆ ಉಳ್ಕಲ್ ಆಗ್ತಾ ಇದ್ರು ಕೂಡ ಅದು ಕೂಡ ಅವಾಯ್ಡ್ ಆಗುತ್ತೆ. ಬೇಕಾದರೆ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.
ನೋಡಿ, ನಾನು ಈ ಅಳತೆಯಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಏನು ಒಂದು ಹತ್ತರಿಂದ ಹನ್ನೆರಡು ಸೀಪೆಕಾಯಿ ಗಿಡದ ಸುಳಿ ಎಲೆಗಳ್ನ ತೊಗೊಂಡಿದ್ದೀನಿ. ಬಲ್ತಿರೋ ಎಲೆಗಿಂತ ಸುಳಿ ಎಲೆಯಲ್ಲಿ ಸ್ವಲ್ಪ ಜಾಸ್ತಿ ಔಷಧಿ ಗುಣಗಳಿರುತ್ತೆ ಅಂತ. ಹಾಗಾಗಿ ನೋಡಿರಿ, ಇಲ್ಲಿಂದ ನಾನು ಒಂದು ಎಂಟರಿಂದ ಹತ್ತು ಲವಂಗನ, ಚೆನ್ನಾಗಿರೋ ದಪ್ಪ ದಪ್ಪ ಲವಂಗನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅಷ್ಟು ಉಪ್ಪನ್ನು ತೊಗೊಂಡು ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಹೇಗೆ ಅಂತ ಅಂದರೆ ನೋಡಿ, ಕುದೀತಾ ಇದೆ. ಒಂದು ಗ್ಲಾಸಷ್ಟು ನೀರನ್ನು ತೊಗೊಂಡಿದ್ದೀರಾ, ಎಲೆ ಎಲ್ಲ ಕುದ್ದಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಬೇಕು. ಒಂದು ಅರ್ಧ ಲೋಟದಷ್ಟು ಈ ಥರ ಹಾಕಬೇಕು. ನೋಡಿ, ಈ ಥರ ನೀರು ಟರ್ನ್ ಆಗಿಬಿಡುತ್ತೆ, ನಿಮಗೆ ಗೊತ್ತಾಗುತ್ತೆ ಯಾವ ಕಲರ್ ಆಗಿದೆ ಅಂತ. ಸ್ವಲ್ಪ ಮೆಂತ್ಯ ಕಲರ್ ಥರ ಬಂದಿರುತ್ತೆ ನೋಡಿ. ಈ ಟೈಪು ನೀರು ಹಾಕಬೇಕು. ಇದನ್ನು ನೀವು ಒಂದು ಟೂ ಟು ತ್ರೀ ಡೇಸ್ ಬೇಕಾದರೆ ಯೂಸ್ ಮಾಡ್ಕೊಬೋದು. ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ಬಾಯಲ್ಲಿ ಹಾಕಿ ಮುಕ್ಕಳಿಸಿದ್ರೆ ಒಂದು ಚೂರು ಕೂಡ ಹಲ್ಲು ನೋವು ಬರೋದಿಲ್ಲ. ಟ್ರೈ ಮಾಡಿ ನೋಡಿ. Thanks for watching my YouTube channel. Keep supporting.